ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಫೋಟೋಶೂಟ್ನಲ್ಲಿ ಬ್ಯುಸಿ ಆಗಿದ್ರೆ ಭಾಗ್ಯ ಮುಂದೆ ಒಂದು ದೊಡ್ಡ ಸತ್ಯವನೇ ರಿವೀಲ್ ಆಯಿತು. ಹಾಗಿದ್ರೆ ರಿವೀಲ್ ಆಗಿದೆ ತಡ ಭಾಗ್ಯ ರೆಬಲ್ ಆಗ್ತಾಳ ಅಥವಾ ಸ್ಟೇಬಲ್ ಆಗಿ ಬಿಹೇವ್ ಮಾಡ್ತಾಳ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಬ್ಯಾಚುಲರ್ ಪಾರ್ಟಿಯನ್ನು ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಭಾಗ್ಯ ತಂಗಿ ಪೂಜಾ ಬರ್ತಾಳೆ. ಪೂಜಾ ಬರ್ತಿದ್ದಾಗ ಈ ಕಡೆ ತೊಗೊಂಡು ಬಂದ್ಯಾ ಅಂತ ಹೇಳ್ತಿದ್ದಾಗೆ ಪೂಜಾ ಕೂಡ ಒಡವೆನ ಕೈ ಕೊಡ್ತಾಳೆ ಶ್ರೇಷ್ಠ ಕೈಗೆ. ಒಡವೆ ನೋಡಿದ್ದೆ ಇಷ್ಟಕ್ಕೋಸ್ಕರ ಇಷ್ಟೆಲ್ಲ ಡ್ರಾಮಾ ಮಾಡಬೇಕಾಯ್ತಲ್ಲ ಅಂತ ಹೇಳ್ತಿದ್ರೆ ಏನಿದಲ್ಲ ಅಂತ ಹೇಳ್ತಿದ್ದೆ. ಬ್ಯಾಚುಲರ್ ಪಾರ್ಟಿ ಮಾಡ್ತಾ ಇದ್ದೀನಿ ಅಂತ ಬಿಂದಾಸಾಗಿ ಹೇಳ್ತಿದ್ದಾರೆ. ನಾಚಿಕೆ ಆಗೋದಲ್ವಾ, ನಿನಗೂ ಮಾಡೋ ಕೆಲಸ ಅಲ್ಲ, ನಿನ್ನ ಫ್ರೆಂಡ್ಸ್ಗೂ ಮಾಡೋ ಕೆಲಸ ಅಲ್ಲ, ನೀನು ಕರೆದೆ ಅವ್ರ ವೇಸ್ಟ್ ಬಾಡಿಗಳು ಬಂದರು. ಯಾರ್ದೋ ದುಡ್ಡಲ್ಲಿ ಎಲ್ಲಮ್ಮನ ಜಾತ್ರೆ ಅಂತ ಕೇಳಿದ್ದೆ, ಆದರೆ ಇವತ್ತು ಕಣ್ಣಾರೆ ಯಾರ್ದೋ ದುಡ್ಡಲ್ಲಿ ಯಾರು ಜಾತ್ರೆ ಮಾಡ್ತಿದ್ದಾರೆ ಅನ್ನೋದನ್ನ ನನ್ನ ಕಣ್ಣಾರೆ ನೋಡ್ತಿದ್ದೀನಿ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಎಷ್ಟು ನಾಚಿಕೆ ಮಾನ ಮರ್ಯಾದೆ ಇಲ್ಲ, ಬ್ಯಾಚುಲರ್ ಪಾರ್ಟಿ ಅಂತೆ, ಮದುವೆ ಆಗಿರೋನ್ನ ಮದುವೆ ಆಗೋದಂತೆ, ಇವೆಲ್ಲ ಬೇಕಾ ನಿನಗೆ? ಮರ್ಯಾದೆ ಇಲ್ದಿರೋ ನಿನಗೆ ಏನು ಹೇಳಿದ್ರು ಕೂಡ ಕಡಿಮೆನೆ ಅಂತ ಪೂಜಾ ಹೇಳ್ತಿದ್ರೆ, ಈ ಕಡೆ ಏನು ಪೂಜಾ ನೀನು ಈ ರೀತಿಯೆಲ್ಲ ಮಾತಾಡೋದು ಮಾತ್ರಕ್ಕೆ ನಾನು ಈ ಒಂದು ಪಾರ್ಟಿನ ನಿಲ್ಲಿಸ್ಬಿಡ್ತೀನಿ ಅಂತ ಏನಾದರೂ ಅಂದ್ಕೊಂಡ್ಬಿಟ್ಟೆ. ಆ ರೀತಿ ಅಂದ್ಕೊಂಡಿದ್ರೆ ಖಂಡಿತ ಅದು ನಿನ್ನ ಭ್ರಮೆ. ನೀನು ಏನೇ ಮಾಡಿದ್ರು ಇವತ್ತು ನನ್ನ ಪಾರ್ಟಿನ ನಿಲ್ಲಿಸೋದಿಲ್ಲ. ಇವತ್ತು ನನಗೆ ತುಂಬಾ ಒಳ್ಳೆ ದಿನ, ನಾನು ಅಂದ್ಕೊಂಡಿದ್ದು ಎಲ್ಲ ಕೂಡ ಆಗ್ತಿದೆ. ನಿಜ ಹೇಳಬೇಕು ಅಂದರೆ ಇವತ್ತು ಈ ಪಾರ್ಟಿ ಮಾಡ್ತಿರೋದಕ್ಕೆ ಎರಡು ರೀಸನ್ ಇದೆ. ಒಂದು, ನನ್ನ ಮದುವೆ ಆಗ್ತಿದ್ದೀನಿ, ಹಾಗಾಗಿ ಬ್ಯಾಚುಲರ್ ಪಾರ್ಟಿ. ಎರಡು, ಏನು ಅನ್ನೋದನ್ನು ನೀನೇ ನಿನ್ನ ಸ್ನೇಹಿತೆ ಸುಂದ್ರಿನ ಕೇಳು ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ಸುಂದ್ರಿ ಅವ್ರು ಕೂಡ ಹೇಳೋಕೆ ತಡಬಡಾಯಿಸ್ತಾರೆ. ನಂತರ ಏನಾಯಿತು ಸುಂದ್ರಿ ಅಂತ ಕೇಳ್ತಿದ್ರೆ, ಅದು ನೀನು ಹೋದ್ಮೇಲೆ ನಿಮ್ಮ ಅಕ್ಕ ಭಾಗ್ಯ ಬಂದಿದ್ಲು, ಶ್ರೇಷ್ಠಾಗೆ ದುಡ್ಡು ಕೊಡಬೇಕು ಅಂತ ಒಂದು ಲಕ್ಷ ಕೊಟ್ಟು ಇನ್ನೊಂದು ಲಕ್ಷ ಕೊಡ್ತೀನಿ ಅಂತ ಹೇಳಿ ಹೋದ್ಲು ಅಂತಿದ್ದಾಗೆ ಪೂಜಾಗೆ ಶಾಕ್ ಆಗತ್ತೆ. ನೋಡಿದ್ಯಾ, ಈ ಒಂದು ಪಾರ್ಟಿ ನಡೀತಿರೋದು ನನ್ನ ದುಡ್ಡಲ್ಲ, ನಿಮ್ಮ ಅಕ್ಕ ಭಾಗ್ಯ ದುಡ್ಡಲ್ಲಿ. ನಿಜ ಹೇಳಬೇಕು ಅಂದರೆ ಈ ಒಂದು ಪಾರ್ಟಿಗೆ ಸ್ಪಾನ್ಸರ್ ನಿಮ್ಮ ಅಕ್ಕನೇ, ನಿಮ್ಮ ಅಕ್ಕನೇ ಸ್ಪಾನ್ಸರ್ ಮಾಡ್ತಿರೋದು, ಭರ್ಜರಿ ಪಾರ್ಟಿ ಅಂತ ಹೇಳಿ ಖುಷಿಯಿಂದ ಜುಮಾಯಿಸ್ತಾ ಇದ್ದಾಳೆ. ಈ ಕಡೆ ದುಡ್ಡನ್ನು ತಗೊಂಡು ಹಾಗೆ ಬಿಸಾಡ್ತಿದ್ದಾಳೆ. ಇದರಿಂದ ಪೂಜಾಗೆ ತುಂಬಾ ಹರ್ಟ್ ಆಗುತ್ತೆ. ಇಲ್ಲ, ಇದು ಈ ರೀತಿ ಆಗೋದಕ್ಕೆ ಬಿಡಬಾರ್ದು, ಅಕ್ಕಂಗೆ ಸತ್ಯ ಹೇಳಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ ಮುಖ ಹೊತ್ಕೊಂಡು ಸತ್ಯ ಹೇಳಿ ನಾನು, ಆದರೆ ಈ ಶ್ರೇಷ್ಠ ಆಟ ಅಟ್ಟಹಾಸ ಜಾಸ್ತಿ ಆಗ್ತಿದೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಸುಂದ್ರಿ ಅವ್ರು ಕೂಡ ಹೇಳ್ಬಿಡು ನಿಮ್ಮ ಅಕ್ಕಂಗೆ ಅಂತ ಹೇಳ್ತಾರೆ. ಎಷ್ಟು ಸುಲಭಕ್ಕೆ ಹೇಳೋಕ್ಕಾಗತ್ತ ನನ್ನಿಂದ ಅನ್ಕೋತಿದ್ದಾಗೆ ಭಾಗ್ಯನೇ ಕಾಲ್ ಮಾಡ್ತಾರೆ. ಅಕ್ಕ ಕಾಲ್ ಮಾಡ್ತಿದ್ದಾರೆ, ಹೇಗೆ ಪಿಕ್ ಮಾಡಿ ಅವಳ ಹತ್ರ ಮಾತಾಡಲಿ ಅಂದಾಗ ಏನಿಲ್ಲ, ನಿಮ್ಮ ಅಕ್ಕ ತಾನೇ ಬೈದರೆ ಬೈಸ್ಕೊಳ್ಳುವಂತೆ, ಹೋಗಿ ಮಾತನಾಡು ಅಂತ ಹೇಳ್ತಾರೆ. ನಂತರ ಇಲ್ಲಿ ಎಲ್ಲಿ ಹೋಗ್ಬಿಟ್ಟಿದ್ಯಾ ಸುಬ್ಬಿ ನೀನು, ಇಷ್ಟು ದಿನ ಆದರೂ ಬರಲೇ ಇಲ್ವಲ್ಲ ಅಂದಾಗ ಅಕ್ಕ ಏನು ಇಷ್ಟು ಈಸಿಯಾಗಿ ಮಾತಾಡ್ತಿದ್ದಾಳೆ, ಹಾಗಿದ್ರೆ ಏನೂ ವಿಷಯ ಗೊತ್ತಿಲ್ವಾ ಅಕ್ಕ, ನಿನ್ಗೇನು ಅಮ್ಮ ಅತ್ತೆ ಹೇಳಲಿಲ್ವಾ ಅಂದಾಗ ಇಲ್ಲ ಅಮ್ಮನ ಹತ್ರ ನಿನ್ನ ವಿಷಯ ಕೇಳಿದೆ ಅವ್ರು ಏನೂ ಕೂಡ ಹೇಳಲಿಲ್ಲ, ಯಾಕೇನಾದರೂ ಇತ್ತ ಅಂದಾಗ ಆ ರೀತಿ ಏನಿಲ್ಲ ಅಕ್ಕ, ಆದರೆ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡುವ ಅಂತ ಕೇಳ್ಕೊತಾಳೆ. ಯಾಕೆ ಈ ರೀತಿ ಕ್ಷಮೆ ಅಂತ ಕೇಳ್ತಿದ್ರೆ ಅದು ಹಾಗಲ್ಲ ಅಕ್ಕ, ಕೇಳಬೇಕು ಅಂತ ಅನ್ನಿಸ್ತು ಅದಕ್ಕೋಸ್ಕರ ಕೇಳಿದೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಹೇಳ್ತಾಳೆ ಪೂಜಾ. ಯಾವಾಗ ಬರ್ತಿದ್ಯಾ ಪೂಜಾ ಅಂತ ಭಾಗ್ಯ ಕೇಳಿದಕ್ಕೆ ಆದಷ್ಟು ಬೇಗ ಬರ್ತೀನಿ ಅಕ್ಕ ಅಂತ ಹೇಳಿ ನನಗೆ ಸ್ವಲ್ಪ ಫ್ರೆಂಡ್ಸ್ ಕರೀತಿದ್ದಾರೆ, ಕಾಲ್ ಕಟ್ ಮಾಡ್ತೀನಿ ಅಂತ ಕೊಟ್ ಕಾಲ್ ಕಟ್ ಮಾಡ್ತಾರೆ. ನಂತರ ಇಲ್ಲಿ ಭಾಗ್ಯ ಮಕ್ಕಳ ಬಟ್ಟೆನ ಐರನ್ ಮಾಡ್ತಿದ್ದಾರೆ. ಆಗ ತನ್ವಿ ಅಮ್ಮ ನೀನು ನಿನ್ನ ಬಟ್ಟೆನ ಐರನ್ ಮಾಡ್ಕೊ, ನಾನು ನನ್ನ ಬಟ್ಟೆನ ನಾನೇ ಐರನ್ ಮಾಡ್ಕೋತೀನಿ ಅಂದಾಗ ಎಲ್ಲಿಂದ ಬಂತು ನನ್ನ ಮುದ್ದು ಬಂಗಾರಿಗೆ ಇಷ್ಟೊಂದು ಬುದ್ಧಿ, ಟಾಪರ್ ಆದ ತಕ್ ತಕ್ಷಣ ಇಷ್ಟೊಂದು ಒಳ್ಳೆ ಬುದ್ಧಿ ಎಲ್ಲ ಕಲ್ತ್ಬಿಡ್ದಾಳೆ ಅಂತ ಹೇಳ್ತಿದ್ದಾಗೆ ಗುಂಡಣ್ಣ ಕೂಡ ಬರ್ತಾರೆ. ಇಬ್ಬರು ಮಕ್ಕಳು ಕೂಡ ಅಮ್ಮ ನೀನು ಹೊರಗಡೆನೂ ದುಡ್ದು ಒಳಗಡೆನೂ ದುಡ್ದು ಎಷ್ಟೆಲ್ಲ ಕಷ್ಟಪಡ್ತೀಯ ಅಮ್ಮ, ಆದರೆ ಅಪ್ಪ ಯಾಕೆ ಯಾವಾಗಲೂ ನೀನು ಬೈತಿರ್ತಾರೆ, ಇವತ್ತು ಕೂಡ ಏನು ಹೇಳಿ ಹೋದ್ರು ಗೊತ್ತಾ, ಮೀಟಿಂಗ್ ಹೋಗಿದ್ದಾರೆ, ವಾಪಸ್ ಬರ್ತಿದ್ದಾಗೆ ನಿನ್ನನ್ನು ಕ್ಲಾಸ್ ತಗೋತಾರಂತೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯಾಗ ಆಶ್ಚರ್ಯ ಆಗುತ್ತೆ ಯಾಕೆ ಏನು ಅಂತ. ನಂತರ ಅಪ್ಪ ಅಂತೂ ಸರಿನೇ ಇಲ್ಲ ಅಂತ ಹೇಳ್ತಿದ್ದಾವೆ ಮಕ್ಕಳು, ಆ ರೀತಿ ಎಲ್ಲ ಹೇಳ್ಬಾರ್ದು ಮಕ್ಕಳ, ಅಪ್ಪ ತುಂಬಾ ಒಳ್ಳೆಯವರು, ಆದರೆ ಅವ್ರು ನನಗೆ ಇ ಎಮ್ ಐ ಕಟ್ಟೋಕೆ ಹೇಳಿದ್ರು, ನಾನು ಕಟ್ಟಲಿಲ್ವಲ್ಲ ಅದಕ್ಕೋಸ್ಕರ ಬೇಸರ ಇದೆ, ನಾಳೆ ಎಲ್ಲವನ್ನ ಕೂಡ ಕಟ್ಬಿಡ್ತೀನಿ, ನೀವೇನು ತೊಂದರೆ ತಗೋಬೇಡಿ ಅಂತ ಭಾಗ್ಯ ಹೇಳಿದಾಗ ಇ ಎಮ್ ಐ ಕಟ್ಟಬೇಕು, ನಮ್ಮ ಫೀಸು ಕಟ್ಟಬೇಕು ಹೇಗಮ್ಮ ಅಂತ ಗುಂಡಣ್ಣ ಕೇಳಿದಾಗ ನೀವೇನು ಯೋಚನೆ ಮಾಡಬೇಡಿ, ನಾಳೆ ಎಲ್ಲನೂ ಕೂಡ ಕಟ್ತೀನಿ, ಹೋಗಿ ಇಬ್ಬರು ಕೂಡ ಗಲಾಟೆ ಮಾಡದೆ ವಾಟರ್ ಬಾಟಲಲ್ಲಿ ನೀರು ತೊಗೊಂಡು ಬನ್ನಿ ಅಂತ ಕಳಿಸ್ತಾಳೆ. ನಂತರ ಮನಸ್ಸಲ್ಲೇ ನಾನು ದಡ್ಡಿನೇ ಇರಬಹುದು ರೀ, ಆದರೆ ಮಕ್ಳಿಗೋಸ್ಕರನಾದರೂ ಇಷ್ಟು ವರ್ಷ ಹೇಗಿದ್ವೋ ಹಾಗೆ ಮುಂದೆನೂ ಕೂಡ ಜೊತೆಯಾಗಿ ಇರಬಹುದಲ್ವ, ಮಕ್ಕಳು ಖುಷಿಗಿಂತ ಇನ್ನೇನಿದೆ, ಯಾಕೆ ಯಾವುದು ಕೂಡ ನಿಮಗೆ ಅರ್ಥ ಆಗ್ತಿಲ್ಲ ಅಂತ ಹೇಳಿ ಮನಸ್ಸಲ್ಲೇ ಭಾಗ್ಯ ಅನ್ಕೋತಾಳೆ. ನಂತರ ಇಲ್ಲಿ ಸುಂದ್ರಿ ಮತ್ತು ಪೂಜಾ ತುಂಬ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠನ ನೋಡೋಕ್ಕಾಗದೆ ಇಲ್ಲಿ ಉರ್ಕೋತಾ ಇದ್ದಾರೆ ಇಬ್ಬರು ಕೂಡ. ನಂತರ ಅಕ್ಕಂಗೆ ಮೋಸ ಆಗ್ತದೆ, ಇದೇ ರೀತಿ ಮೋಸ ಆಗಬಾರ್ದು, ಅಕ್ಕಂಗೆ ಈ ಶ್ರೇಷ್ಠ ಮಾಡಿರೋ ಈ ಕಂತ್ರಿ ಕೆಲಸ ಗೊತ್ತಾಗಲೇಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ನಂತರ ಬೆಳ್ಳಂ ಬೆಳಗ್ಗೆನೆ ಇಲ್ಲಿ ಮನೆಗೆ ಹೋಗ್ತಾಳೆ ಪೂಜಾ. ಭಾಗ್ಯ ಹತ್ರ ನಿನ್ನ ಜೊತೆ ಮಾತಾಡಬೇಕು ಅಕ್ಕ ಅಂದಾಗ ಸರಿ ಬಾ ಒಳಗಡೆ ಮಾತಾಡುವಂತೆ ಅಂತ ಹೇಳ್ತಿದ್ರೆ ಈ ಕಡೆ ಮನೆಯವರೆಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಪೂಜಾ, ಅಕ್ಕ ಶ್ರೇಷ್ಠ ನಿನಗೆ ಮದುವೆ ಮನೆಯಲ್ಲಿ ದುಡ್ಡು ಕೊಟ್ಲು ಅಂತ ಹೇಳ್ದೆ ಅಲ್ವಾ, ಅದನ್ನು ಕ್ಯಾಶಲ್ಲಿ ಕೊಟ್ಲು ಅಥವಾ ಆನ್ಲೈನ್ ಪೇಮೆಂಟು ಅಂದಾಗ ಕ್ಯಾಶಲ್ಲೇ ಕೊಟ್ಟರು ಅಂತ ಅವತ್ತೇ ಹೇಳ್ದೆ ಅಲ್ವಾ ಪೂಜಾ, ಯಾಕೆ ಅಂದಾಗ ಅದು ಅಕ್ಕ ಅಷ್ಟೊಂದು ದುಡ್ಡನ್ನು ಅವ್ರು ಯಾಕೆ ಇಟ್ಕೊಂಡಿದ್ರು ಅಲ್ಲಿ ಅಂದಾಗ ಅಯ್ಯೋ ನನ್ನ ತಂಗಿ ಲಡ್ಡು ಮದುವೆಗೆ ದುಡ್ಡು ಕೊಟ್ಟಿರೋದೇ ಹೆಚ್ಚು, ಅಂಥದ್ರಲ್ಲಿ ಅವ್ರು ಮಾಡಿರೋ ಸಹಾಯ ಬಿಟ್ಟು ನಿಮ್ಗೆ ಹೇಗೆ ಬಂತು ಏನು ಅಂತ ಕೇಳಲಿಕ್ಕಾಗುತ್ತಾ ಅಂದಾಗ ಅದು ಆಗಲ್ಲ ಅಕ್ಕ, ನಿಜ ಹೇಳಬೇಕು ಅಂದರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡು, ಲಕ್ಷ್ಮಿ ಮದುವೆಲಿ ದುಡ್ಡು ಕದ್ದಿದ್ದು ನಾನೇ, ಆದರೆ ಆ ದುಡ್ಡನ್ನು ಕದ್ದು ಬುಟ್ಟಿಲಿಟ್ಟಿದ್ದೆ, ಆಮೇಲೆ ತೊಗೊಳಕ್ಕೆ ಹೋದಾಗ ಆ ದುಡ್ಡು ಕಾಣಿಸ್ತಿರ್ಲಿಲ್ಲ ಅಂತ ಹೇಳಿದ ತಕ್ಷಣ ಭಾಗ್ಯ ಕುಸ್ತು ಹೋಗ್ಬಿಡ್ತಾಳೆ. ಮನೆಯವ್ರು ಇದೇನಪ್ಪ ಇದು ಸತ್ಯ ಹೇಳ್ಬಿಟ್ಲಲ್ಲ ಅಂತ ಸುನಂದ ಮತ್ತೆ ಕುಸುಮ ಆಂಟಿ ಅನ್ಕೋತಿದ್ದಾರೆ. ಏನು ಹೇಳ್ತಿದ್ಯಾ ಪೂಜಾ, ನನ್ನ ತಂಗಿನೇ ದುಡ್ಡು ಕದ್ಬಿಟ್ಲ ನಂದನ್ನ ಅಂತಿದ್ರೆ ಅಕ್ಕ ದಯವಿಟ್ಟು ಕ್ಷಮಿಸ್ಬಿಡು, ನಿನ್ನ ಕಾಲು ಇಟ್ಕೊಂಡು ಕೇಳ್ಕೊತೀನಿ, ದಯವಿಟ್ಟು ನಾನು ತಪ್ಪು ಮಾಡಿಬಿಟ್ಟೆ ಅಕ್ಕ, ನನ್ನ ಕೆಟ್ಟ ಬುದ್ಧಿ ಇತ್ತು, ದಯವಿಟ್ಟು ಕ್ಷಮಿಸ್ಬಿಡು ಅಕ್ಕ ಅಂತ ಕೇಳಿ ಅಂಗಲಾಚಿ ಬೇಡ್ಕೊಂಡಾಗ ಈ ಕಡೆ ಕಾಲು ಹಿಡಿದು ಕೇಳ್ಕೊತಾಳೆ. ನಂತರ ಅಕ್ಕ, ಆ ದುಡ್ಡನ್ನು ಕದ್ದಿರೋದು ಶ್ರೇಷ್ಠ, ನಾನು ಇಟ್ಮೇಲೆ ಆ ದುಡ್ಡನ್ನು ಅವಳು ತೊಗೊಂಡು ಹೋಗಿ ಅದನ್ನೇ ನಿನಗೆ ತಂದುಡ್ಡು ಅಂತ ಕೊಟ್ಟಿದ್ದಾಳೆ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಪೂಜಾ, ನನ್ನ ದುಡ್ಡನ್ನು ಅವರು ತಮ್ಮ ದುಡ್ಡಂತ ಕೊಟ್ರ ಅಂತ ಭಾಗ್ಯ ಕೇಳ್ತಿದ್ರೆ, ಹೌದು ಭಾಗ್ಯ, ಇವತ್ತೇ ನನಗೂ ಕೂಡ ಗೊತ್ತಾಗಿದ್ದು, ಇವಳು ಮಾತನ್ನು ನಂಬೋದು ಹೇಗೆ, ನೆನೆ ತಾನೇ ನನಗೂ ಕೂಡ ಗೊತ್ತಾಯಿತು, ಆ ಶ್ರೇಷ್ಠನ ಕೇಳೋಕೆ ಹೋಗಿದ್ದಕ್ಕೆ ಅವಳು ನನ್ನ ಕಳ್ಳಿ ಅಂತ ಹೇಳ್ತಿದ್ರ, ದುಡ್ಡು ಕೊಟ್ಟಿದ್ದೆ ತಪ್ಪಾಯ್ತಾ, ಸರಿ ಬಿಡಿ ದುಡ್ಡೇ ಕೊಡಬೇಡಿ ಅಂತ ಹೇಳ್ಬಿಟ್ಲು. ಅವಳ ಮಾತನ್ನು ಕೇಳಿದ್ರೆ ಇವಳ ಮಾತನ್ನು ಹೇಗೆ ನಂಬೋಕ್ಕಾಗತ್ತೆ? ಸ್ವಂತ ಅಕ್ಕ ತಂಗಿರ ಮದ್ವೆಲೆ ದುಡ್ಡನ್ನು ಕದಿಯೋಳು ಇವಳು, ಇವಳ ಮಾತನ್ನು ನಂಬ್ಕೊಂಡು ನಾವು ಅವಳನ್ನ ಚಟಾಪಟಿ ಮಾಡೋಕ್ಕಾಗತ್ತಾ, ಜುಡಾಯಿಸೋಕ್ಕಾಗತ್ತಾ? ಆದರೂ ಕೇಳಿದೆ ಹುಡುಗಿ ಹತ್ತು ಬಿಟ್ಲು ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಅಕ್ಕ ದಯವಿಟ್ಟು ನಂಬೇಡಿ ಅವ್ರ ಮಾತನ್ನ, ಅತ್ತೆ ದಯವಿಟ್ಟು ನನ್ನ ಮಾತನ್ನು ನಂಬಿ, ನಾನು ಹೇಳ್ತಿರೋದು ನಿಜ. ಈಗ ಅಕ್ಕನ ದುಡ್ಡು ಇಟ್ಕೊಂಡು ಭರ್ಜರಿ ಪಾರ್ಟಿ ಮಾಡ್ತಿದ್ದಾಳೆ ಅವಳು, ಮಜಾ ಮಾಡ್ತಿದ್ದಾಳೆ, ಅದು ಅಕ್ಕನ ದುಡ್ಡ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅವಳೇ ಹೇಳಿದ್ದು ಕೂಡ ಗೊತ್ತಾ, ಆದರೆ ನಿಮ್ಮ ಮುಂದೆ ಅವಳು ನಾಟಕ ಮಾಡ್ತಿದ್ದಾಳೆ, ನೀವು ಅವಳ ನಾಟಕಕ್ಕೆ ಬಲಿ ಆಗ್ತಿದ್ರ ಅಂತ ಹೇಳ್ತಿದ್ದಾರೆ. ಈ ಮಾತನ್ನ ಕೇಳಿದ್ದೆ ಭಾಗ್ಯ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಹೌದಾ, ಹಾಗಿದ್ರೆ ನಾನು ದುಡ್ಡು ಕೊಟ್ಟಾಗೂ ಕೂಡ ಇಸ್ಕೊಂಡ್ರು, ಹಾಗಿದ್ರೆ ಏನಿದಲ್ಲ, ಹಾಗಿದ್ರೆ ಪೂಜಾ ಹೇಳ್ತಿರೋದೇ ನಿಜನಾ ಅನ್ನೋ ಆಲೋಚನೆ ಬರುತ್ತೆ. ನಂತರ ಆ ಕಡೆ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡಿದ್ದಾರೆ. ಕಾಲ್ ಮಾಡಿ ಫೋಟೋಶೂಟ್ಗೆ ಬರಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಎಲ್ಲಿ ನಡೀತಿದೆಯೋ ಅದೇ ಲೊಕೇಶನ್ಗೆ ಬರ್ತೀನಿ, ನೀನು ಕೂಡ ಬಂದ್ಬಿಡು ಅಂತ ಹೇಳಿದಾಗ ಸರಿ ಅಂತ ಶ್ರೇಷ್ಠ ತಾಂಡವ್ ಇಬ್ಬರು ಕೂಡ ಅದೇ ಲೊಕೇಶನ್ ಕಡೆ ಹೋಗ್ತಿದ್ದಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಪೂಜಾ ಗೆಲ್ಲೋಲ್ಲ, ನನ್ನನ್ನು ಸೋಲ್ಸೋಕ್ಕಾಗಲ್ಲ ಅನ್ನೋ ಮಾತನ್ನ ಕೂಡ ಸುಂದ್ರಿಗೆ ಹೇಳಿ ಶ್ರೇಷ್ಠ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಅಂತೂ ನೀನು ಹೇಳ್ದಾಗೆ ಶ್ರೇಷ್ಠನೇ ನನ್ನ ದುಡ್ಡನ್ನು ಕದ್ದು ಈ ರೀತಿ ನಾಟಕ ಮಾಡಿದರೆ ಖಂಡಿತ ಯಾವುದೇ ಕಾರಣಕ್ಕೂ ಅವರನ್ನು ಬಿಡೋದಿಲ್ಲ ನಾನು ಅಂತ ಹೇಳಿ ಪೂಜಾನ ಕರ್ಕೊಂಡು ಶ್ರೇಷ್ಠ ಎಲ್ಲಿದ್ದಾರೋ ಅಲ್ಲಿಗೆ ಹೋಗೋ ಚಾನ್ಸಸ್ ಇದೆ. ಅಲ್ಲಿ ಫೋಟೋಶೂಟ್ ನಡೀತದೆ ತಾಂಡವ್ ಮತ್ತೆ ಶ್ರೇಷ್ಠ ಅದು. ಆ ಫೋಟೋಶೂಟ್ನಲ್ಲಿ ಇಲ್ಲಿ ಭಾಗ್ಯ ಪೂಜಾ ಕೂಡ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ರೆಡ್ ಹ್ಯಾಂಡಾಗಿ ಸಿಕ್ಕಿ ಬೀಳ್ತಾರಾ ಅನ್ನೋದು ಪ್ರಶ್ನಾರ್ಥಕ. ಈ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದ್ರೆ ಏನಾಯ್ತು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.